ಮಮ್ಮಿ!
ಪುಟಿ, ಪುಟಿ.
ಮಮ್ಮಿ ಎಲ್ಲಿದ್ದಾರೆ? ಮಮ್ಮಿನ ಕರೀರಿ. ಮಮ್ಮಿ.
ಅಪ್ಪ ಇಲ್ಲೇ ಇದೀನಮ್ಮ.
ಅನುಜ್ ಬಗ್ಗೆ ಗಮನ ಇರ್ಲಿ. ನನ್ನ ಮನ್ಸಿಗೆ ತುಂಬಾ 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 ಗಾಬರಿ ಆಗ್ತಿದೆ. ಬಹುಶಃ ಅವರಿಂದ ದೂರ ಹೋಗ್ತಿದ್ದೀನಿ ಅಂತ. ಆದ್ರೆ ನೀನು ಅವ್ರ ಜೊತೆ ಇರ್ತೀಯ ತಾನೆ? ಪ್ರತಿ ಕ್ಷಣ ಅವ್ರ ಜೊತೆ ಇರ್ತೀಯ, ಒಂದು ಕ್ಷಣ ಕೂಡ ಒಂಟಿಯಾಗಿ ಮಾಡ್ಬೇಡ. ಹಾಗೆ ಗೋಪಾಲ, ಅವರಿಬ್ಬರ ಬಗ್ಗೆ ಗಮನ ಇರ್ಲಿ.
ಅನುಪಮ, ಟೈಮ್ ಆಗ್ತಿದೆ.
ಹಾ ಗೋಪಾಲ, ನೀನೇ ಕಾಪಾಡ್ಬೇಕು. ಎಲ್ರ ಹಾಗೆ ನನ್ನ ಪುಟ್ಟಿ ಮತ್ತೆ ಅನುಜ್ ಬಗ್ಗೆ ಗಮನ ಇರ್ಲಿ. ನೀನೇ ಕಾಪಾಡು.